ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ವೀಕ್ಷಕರೇ, ನಾನಿವತ್ತು ಸಬ್ಬಕ್ಕಿ ಕಲರ್ಫುಲ್ಲಾಗಿ ಹಪ್ಪಳ ಯಾವ ಥರವಾಗಿ ಹಾಕ್ಬೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ನಾವು ಮನೆಯಲ್ಲೇ ಆದರೂ ಕೂಡ ಹಾಕ್ಬೋದು, ಏನು ಬಿಸಿಲು ಬೇಕಂತೇನಿಲ್ಲ, ನಾರ್ಮಲಿ ಮನೆಯಲ್ಲಿ ಕೂಡ ನೀವು ಫ್ಯಾನ್ ಕೆಳಗಡೆ ಹಾಕ್ಬೋದು. ಹಾಗಾದರೆ ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಇರುವಂಥ ಹಪ್ಪಳ ಮಾಡಿದ್ರು ನೋಡಿ, ಖಂಡಿತವಾಗಿ ನೀವು ಕೂಡ ಮಾಡ್ಕೊಂಡೇ ಮಾಡ್ಕೊಳ್ತೀರಾ. ಹಾಗೆ ನೋಡಿ, ಮಕ್ಕಳಿಗೂ ಕೂಡ ಈ ಥರ ನಾವು ಏನಾದರೂ ಹಪ್ಪಳ ಕೊಟ್ಟರೆ ಅವರು ಕೂಡ ತುಂಬಾ ರುಚಿಯಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಯಾರೇ ಬಂದರೂ ಹೋದರೂ ಕೂಡ ನೀವು ಈ ಥರ ಹಪ್ಪಳ ಮಾಡ್ಕೋಬೋದು. ಹಾಗಾದರೆ ನಾನು ಇವಾಗ ಹಪ್ಪಳ ಮಾಡೋದಕ್ಕಾಗಿ ಒಂದು ನೋಡಿ ಒಂದು ಬಟ್ಲಷ್ಟು ನಾನು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಈ ಸಬ್ಬಕ್ಕಿ ನೋಡಿ ಸಣ್ಣ ಸೈಜಷ್ಟಿರುವಂಥದ್ದು ಸಬ್ಬಕ್ಕಿ ತೊಗೋಬೇಕು. ಅದರಲ್ಲಿ ನೋಡಿ ದಪ್ಪ ಸಬ್ಬಕ್ಕಿ ಸಣ್ಣ ಸಬ್ಬಕ್ಕಿ ಕೂಡ ಸಿಗುತ್ತೆ. ಹಾಗಾಗಿ ಸಣ್ಣ ಸಬ್ಬಕ್ಕಿ ತಗೊಂಡು ಒಂದು ಮೂರು ಗಂಟೆಗಳ ಕಾಲ ಮಾತ್ರ ನೆನೆಯೋದಕ್ಕೆ ಬಿಡಬೇಕು ನೀರು ಹಾಕಿ. ಆಮೇಲೆ ಮೂರು ಗಂಟೆಗಳ ಕಾಲ ಆದಮೇಲೆ ನಾನು ಇವಾಗ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಮೂರು ಕಲರ್ ತೊಗೊಂಡಿದ್ದೀನಿ. ಫುಡ್ ಕಲರ್ ತೊಗೋಬೇಕು, ಯಾವುದೇ ಇರಲಿ ನಿಮ್ಮ ಹತ್ತಿರ ಇರುವಂಥದ್ದು ಅವೈಲೇಬಲ್ ಇರುವಂಥ ಕಲರ್ ತೊಗೊಂಡು ಅದರಲ್ಲಿ ಸ್ವಲ್ಪ ಕಲರು ಮತ್ತು ಸಬ್ಬಕ್ಕಿ ಈ ರೀತಿ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಜಾಸ್ತಿ ಏನಿಲ್ಲ, ಮೂರು ಬಟ್ಲಲ್ಲಿ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಸಬ್ಬಕ್ಕಿ ಹಾಕಿ ಕಲರ್ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿರೋದು. ಆಮೇಲೆ ನಾನು ಸೈಡಿಗೆ ಇಡ್ತೀನಿ. ಮತ್ತು ಈ ರೀತಿ ಸಬ್ಬಕ್ಕಿ ತೊಗೊಂಡಿರೋದಲ್ವ, ಅದಕ್ಕೆ ನಾನೀಗ ಉಪ್ಪು ಸೇರಿಸ್ತಾ ಇರುವಂಥದ್ದು. ಉಪವಾಸಕ್ಕೆ ಯೂಸ್ ಮಾಡುವಂಥ ಉಪ್ಪು ಕೂಡ ಸೇರಿಸ್ಕೊಳ್ಳಿ, ಇಲ್ಲ ನಾರ್ಮಲಿ ನೀವು ಉಪ್ಪು ಯೂಸ್ ಮಾಡ್ತಾ ಇದ್ದೀರ ಅಂದರೆ ಆ ಉಪ್ಪು ಕೂಡ ಸೇರಿಸ್ಕೋಬೋದು. ಇವಾಗ ನೋಡಿ ಎಲ್ಲನೂ ಕೂಡ ಉಪ್ಪು ಮಿಕ್ಸ್ ಮಾಡಿದಾಯಿತು. ಒಂದು ತಟ್ಟೆ ತಗೊಂಡು ತಟ್ಟೆಗೆ ಸ್ವಲ್ಪ ಈ ರೀತಿ ಎಣ್ಣೆ ಎಲ್ಲ ಕಡೆ ಸವರಬೇಕು. ಎಲ್ಲ ಕಡೆ ಎಣ್ಣೆ ಹಚ್ಕೊಂಡಾಯ್ತಲ್ವ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ ನೋಡಿ ನೋಡಿ ಈ ಬಳೆಗಳು ತೊಗೊಂಡಿರೋದು ನಾವು ಕೈಗೆ ಹಾಕುವಂಥ ಹಸಿರು ಬಳೆಗಳು ತೊಗೊಂಡಿದ್ದೀನಿ. ಈ ಥರ ಬಳೆಗಳಿಂದ ನಾವು ಹಪ್ಪಳ ಮಾಡಿದ್ರೆ ಒಂದೇ ಸರ್ತಿಗೆ ಹತ್ತತ್ತು ಹದಿನೈದು ಹಪ್ಪಳ ಮಾಡ್ಕೋಬೋದು ನೋಡಿ. ಇವಾಗ ನೋಡಿ ನಾನು ಬಳೆಗಳು ಇಟ್ಕೊಂಡಿದ್ದೀನಿ. ಬಳೆಗಳ ಸೈಜಷ್ಟೇ ನಾನು ಸಬ್ಬಕ್ಕಿ ಹಾಕ್ತಾ ಇರುವಂಥದ್ದು. ಒಂದು ಸ್ಪೂನಿನ ಸಹಾಯದಿಂದ ರೀತಿ ನಾವು ಸಬ್ಬಕ್ಕಿ ಹಾಕಬೇಕು ನೋಡಿ. ಎಲ್ಲ ಕಡೆ ಈ ಥರವಾಗಿ ನೋಡಿ ಬಳೆಯಲ್ಲಿ ಮಾತ್ರ ಸೈಜ್ ಕರೆಕ್ಟಾಗಿ ಕುಂದ್ರೋ ರೀತಿ ಸಬ್ಬಕ್ಕಿ ಹಾಕ್ಬಿಡಿ. ಈ ಥರ ಹಾಕಿದ್ರೆ ನಾವು ಹಪ್ಪಳ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಹೊರಗಡೆ ತಂದಿರೋ ರೀತಿಯೇ ಕಾಣಿಸುತ್ತೆ. ಮಾರ್ಕೆಟ್ನಲ್ಲಿ ಸಿಗುವಂಥ ರೀತಿ ನಾವು ಮನೆಯಲ್ಲೇ ಹಪ್ಪಳಗಳು ರೆಡಿ ಮಾಡ್ಕೋಬೋದು. ಅದು ಕೂಡ ಈಸಿಯಾಗಿ ಪದ್ಧತಿಯಿಂದ ನೋಡಿ. ಇವಾಗ ನಾನು ಕಾಣಿಸ್ತಾ ಇರ್ಬೋದು, ನಾನು ಇವಾಗ ಬಳೆ ಸೈಜಷ್ಟು ಹಪ್ಪಳ ಹಾಕ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಇದರಲ್ಲಿ ಸ್ವಲ್ಪ ಕಲರ್ ಮಾಡಿರೋಂಥ ಸಬ್ಬಕ್ಕಿ ಕೂಡ ಸ್ವಲ್ಪ ಸ್ವಲ್ಪ ಮೇಲಿಂದ ಈ ರೀತಿ ಹಾಕ್ತಾ ಬರಬೇಕು. ಒಂದೊಂದೇ ಕಾಳಾಗಿ ಹಾಕ್ಕೊಂಡ್ರೂ ಕೂಡ ಪರವಾಗಿಲ್ಲ. ಇವಾಗ ನೋಡಿ ನಿಮಗೆ ಎಷ್ಟು ಕಲರ್ ಬೇಕಾಗುತ್ತೆ ಅಷ್ಟು ಕಲರ್ ನೀವು ಮಿಕ್ಸ್ ಮಾಡಿ ಈ ರೀತಿ ಸಬ್ಬಕ್ಕಿ ಮೇಲೆ ಕಲರ್ ಮಾಡಿರೋಂಥ ಹಬ್ಬ ಹಪ್ಪಳ ಹಾಕ್ಬೋದು ನೋಡಿ. ನಾನೆಲ್ಲನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ, ಜಾಸ್ತಿ ಏನಿಲ್ಲ. ನೋಡಿ ಸ್ವಲ್ಪ ಸ್ವಲ್ಪ ರೀತಿ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ ಅಂದರೆ ಮೇಲೆ ಚೆನ್ನಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ ಹಪ್ಪಳ. ಆಮೇಲೆ ಈ ರೀತಿ ಎಲ್ಲ ಕೂಡ ಹಾಕ್ಕೊಂಡಾದ್ಮೇಲೆ ಬಳೆ ತೆಗಿಬೇಕು. ಬಳೆ ತೆಗೆದು ಸೈಡಿಗೆ ಸ್ವಲ್ಪ ಜಾಗ ಇರೋದಲ್ವ, ಅಲ್ಲೂ ಕೂಡ ಹಾಕ್ಕೊಳ್ತೀನಿ ಹಪ್ಪಳ.
ನಿಮ್ಮ ಹತ್ರ ಒಮ್ಮೆಗೆ ಜಾಸ್ತಿ ಬಳೆಗಳಿದ್ರೆ ಎಲ್ಲಾನು ಕೂಡ ರೌಂಡಾಗಿ ಇಟ್ಕೊಂಡು ನೀವು ಹಾಕ್ಬೋದು. ಇದೇ ಥರವಾಗಿ ಇನ್ನೊಂದು ಸರ್ತಿ ಕೂಡ ತೋರಿಸ್ತಾರಂಥದ್ದು ನೋಡಿ. ನೆಂದಿರುವಂಥ ಸಬ್ಬಕ್ಕಿ ಕಾಳು ರೀತಿ ಬಳೆ ಸೈಜಷ್ಟು ಹಾಕಿ ಅದ್ರ ಮೇಲೆ ನಾವು ನೆನೆಸಿರುವಂಥದ್ದು ಕಲರ್ಫುಲ್ ಆಗಿರುವಂಥ ಅದು ಕೂಡ ಸಬ್ಬಕ್ಕಿ ಇದ್ರ ಮೇಲೆ ಹಾಕಬೇಕು. ಈ ಥರ ನಾವು ಕೂಡ ಮನೆಯಲ್ಲಿ ಈಸಿಯಾಗಿ ಸಬ್ಬಕ್ಕಿ ಹಪ್ಪಳ ನೋಡಿ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು. ಹಾಗೆ ನೋಡ್ತಾ ಇರ್ಬೋದು. ಇವಾಗ ನೋಡಿ ಎಲ್ಲ ಕೂಡ ಹಪ್ಪಳ ಮಾಡ್ಕೊಂಡಾಯಿತು. ಒಮ್ಮೆಗೆ ಹತ್ತು, ಹನ್ನೊಂದು, ಹನ್ನೆರಡು ಹಪ್ಪಳ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ನೋಡಿ. ಇವಾಗ ನಾನು ಎಲ್ಲಾನು ಕೂಡ ಮಾಡಿ ರೆಡಿ ಮಾಡ್ಕೊಂಡಾಯಿತು. ಇವಾಗ ಏನು ಮಾಡಬೇಕಂದ್ರೆ ಮುಂದೆ ಸ್ನೇಹಿತರೆ ತೋರಿಸ್ತೀನಿ ನೋಡಿ. ಈ ಕಡೆ ಒಂದು ನಂದು ದೊಡ್ಡ ಬೌಲಲ್ಲಿ ಸ್ವಲ್ಪ ಕೆಳಗಡೆ ಬಿಸಿನೀರು ಇಟ್ಕೊಂಡಿದ್ದೀನಿ ಕುದಿಯೋಕ್ಕೆ. ಆಮೇಲೆ ಈ ತಟ್ಟೆ ಇಟ್ಕೊಂಡು ಸ್ವಲ್ಪ ಒಂದು ಹತ್ತು ನಿಮಿಷವರೆಗೂ ಬಿಡಬೇಕು. ಆಮೇಲೆ ಚೆನ್ನಾಗಿ ಹವೆ ಮೇಲೆ ಬೆಂದಾದಮೇಲೆ ನಾವು ಇವಾಗ ಸ್ವಲ್ಪ ಕಡ್ಚಿಗೆ ಸಹಾಯಕ್ಕೆ ಎಣ್ಣೆ ಹಚ್ಕೊಂಡು ಈ ರೀತಿ ನಾವು ಹಪ್ಪಳಗಳು ತೆಗಿಬೇಕಾಗುತ್ತೆ ನೋಡಿ. ಹವೆ ಮೇಲೆ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಹತ್ತು ನಿಮಿಷ ಆದಮೇಲೆ ನಾವು ಇವಾಗ ಕಡ್ಚಿಗೆ ಸ್ವಲ್ಪ ಎಣ್ಣೆ ಸವರಿ ಆದಮೇಲೆ ತೆಗಿತಾ ಹೋಗಬೇಕು. ನೀವು ಈ ಥರ ಯಾವುದೇ ಬಟ್ಟೆ ಮೇಲೆ ಆಗಲಿ, ಈ ಥರ ತಟ್ಟೆಯಲ್ಲಿ ಈ ಥರ ನೀವು ಒಣಗೋಕ್ಕೆ ಹಾಕ್ಬೋದು ನೋಡಿ. ಎಲ್ಲ ಕಡೆ ಸ್ವಲ್ಪ ಸೈಡಿಗೆ ಲೂಸ್ ಮಾಡಿಕೊಂಡು ನೀವು ಈಗ ಒಂದು ಸೈಡ್ ಚೆನ್ನಾಗಿ ತೆಗಿತಾ ಬರಬೇಕು. ಆವಾಗಲೇ ರೌಂಡಾಗಿ ಬರುತ್ತೆ. ಗಡಿಬಿಡಿಯಲ್ಲಿ ಮಾತ್ರ ಮಾಡಬೇಡಿ, ಯಾಕಂದರೆ ಗಡಿಬಿಡಿಯಲ್ಲಿ ಮಾಡಿದ್ರೆ ಎಲ್ಲನೂ ಕೂಡ ಕೆಟ್ಟೋಗುತ್ತೆ, ಚೆನ್ನಾಗಿ ಮಾತ್ರ ಬರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಥರ ಈಸಿಯಾಗಿ ನಮ್ಮ ಮನೆಯಲ್ಲಿ ನಾವು ಸಖತ್ತಾಗಿ ಹೊರಗಡೆ ಸಿಗುವಂಥ ಹಪ್ಪಳ ರೆಡಿ ಮಾಡ್ಕೊಳ್ಳುವಂಥದ್ದು ಈಸಿ ಪದ್ಧತಿ ನೋಡಿ. ನೋಡಿ ಎಲ್ಲನೂ ಕೂಡ ಹಪ್ಪಳ ಬಿಸಿಲಿಗೆ ಹಾಕಿ ಒಣಗಿಸ್ಕೊಂಡು ತೊಗೊಂಡು ಬಂದೆ. ಎರಡು ಮೂರು ದಿವಸ ನೀವು ಚೆನ್ನಾಗಿ ಫ್ಯಾನ್ ಕೆಳಗಡೆ ಹಾಕ್ಕೊಂಡ್ರು ಕೂಡ ಪರವಾಗಿಲ್ಲ, ಬಿಸಿಲಿದ್ರೆ ಎರಡು ದಿನದಲ್ಲಿ ಒಣಗೋಗುತ್ತೆ. ಒಣಗೋದ್ಮೇಲೆ ವರ್ಷ ಪೂರ್ತಿ ಇಟ್ಕೋಬೋದು. ಆಮೇಲೆ ಬಿಸಿ ಬಿಸಿ ಎಣ್ಣೆಯಲ್ಲಿ ಕರಿತಾ ಇರುವಾಗ ಎಷ್ಟು ಚೆನ್ನಾಗಿ ಅರಳುತ್ತಾ ಇರುವಂಥ ಹಪ್ಪಳ ನೋಡಿ, ಕಲರ್ಫುಲ್ ಹಪ್ಪಳ ರೆಡಿ ಆಯಿತು. ಹಾಗಾದರೆ ತಡ ಮಾಡದೆ ಸ್ನೇಹಿತರೇ, ವೀಕ್ಷಕರೇ, ನೀವು ಕೂಡ ಸಬ್ಬಕ್ಕಿ ಹಪ್ಪಳ ಈ ರೀತಿಯಾಗಿ ಖಂಡಿತವಾಗಿ ಮಾಡಿ ನೋಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಹಾಗೆ ನಮ್ಮ ಮುಂದೆ ಬರೋ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು. ಬಾಯ್ಲಿಟ್ಟರೆ ಕರಗೋಗುವ ಹಪ್ಪಳ ರೆಡಿ ಆಯಿತು. ಧನ್ಯವಾದ ಎಲ್ರಿಗೂ ಕೂಡ.